ಮೈಸೂರು ಕಬ್ಬು ಬೆಳೆಗಾರರ ಒಕ್ಕೂಟದ ವತಿಯಿಂದ ಮಂಡ್ಯ ನಗರದಲ್ಲಿ ಇಂದು ರಾಜ್ಯ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದ ಒಕ್ಕೂಟದ ಗೌರವ ಅಧ್ಯಕ್ಷರಾದ ಕೀಲಾರ ಎಸ್ ಕೃಷ್ಣಾರವರನ್ನು ಅಭಿನಂದಿಸಲಾಯಿತು.
ಒಂದು ಬೈಕ್ ತಗೊಂಬಿ ಅವ್ರದ್ದು. ಹಂಗೆ ಹಂಗೆ ಮಾತಾಡಿ.
ಹಂಗೆ ಹಂಗೆ ಇರಲಿ, ಮಾತಾಡಿ. ಮಾತಾಡೋಣ.
ಈ ದಿನ ನನಗೆ ಒಂದು ಶುಭೋದಯದ ದಿನ. ಈಗ ತಾನೇ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಂದ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡು ಬಂದಿದ್ದೆ. ನನ್ನ ಮೈಸೂರು ಕಬ್ಬು ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷರು, ನಿರ್ದೇಶಕರುಗಳು, ಗೌರವಾನ್ವಿತ ಉಪಾಧ್ಯಕ್ಷರುಗಳು ಹಾಗೂ ನನ್ನ ಸಹೋದ್ಯೋಗಿಗಳು ಸೇರಿ ಈ ದಿನ ನನಗೆ ಒಂದು ಅಭಿನಂದನೆಯನ್ನು ಮಾಡ್ತಾ ಇರೋದು ನನಗೆ ತುಂಬ ಸಂತೋಷ ಆಯ್ತದೆ. ನಾನೇನು ಮೂವತ್ತಾರು ವರ್ಷಗಳ ಕಾಲದಿಂದ ಸುದೀರ್ಘವಾಗಿ ಸಹಕಾರ ಸಂಸ್ಥೆಯಲ್ಲಿ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿ ನನ್ನನ್ನು ಸರ್ಕಾರ ಗುರುತಿಸಿಕೊಟ್ಟಿರೋದ್ರ ಜೊತೆಗೆ ನಾವೀಗ ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಒಂದು ಕಬ್ಬು ಬೆಳೆಗಾರರ ಒಕ್ಕೂಟದಿಂದ ಮೌರ್ಯ ಸರ್ಕಲ್ನಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ನಮ್ಮ ಫ್ಯಾಕ್ಟ್ರಿಯನ್ನು ಉಳಿಸಿ, ನಮ್ಮಲ್ಲೇ ಉಳಿಸಿ, ಪರಭಾರೆ ಮಾಡಬೇಡಿ ಅಂತ ಒಂದು ನಮ್ಮೆಲ್ಲ ಒಕ್ಕೂಟದವರು, ಅಧ್ಯಕ್ಷರು, ಆಡಳಿತ ಮಂಡಳಿಯವರು, ನಾನು ಗೌರವಾಧ್ಯಕ್ಷನಾಗಿ ಸುಧಾ ಇಲ್ಲಿದ್ದೇನೆ. ನನಗೆ ಈ ದಿನ ಹೋದಾಗ ಮೌರ್ಯ ಸರ್ಕಲ್ನಲ್ಲಿಗೆ ನಾವು ಅಂಥ ಗಲಾಟೆ ಒಳಗೂ ಸುಧಾ ನಮ್ಮನ್ನು ನಾವು ಸ್ಟ್ರೈಕ್ ಮಾಡಿದ್ವಿ. ಆ ಸ್ಟ್ರೈಕ್ನಲ್ಲಿ ನಮಗೆ ನಮ್ಮ ಅಂದಿನ ಸರ್ಕಾರದ ಬೊಮ್ಮಾಯಿ ಸರ್ಕಾರ ಇರಬೇಕು, ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ನಮ್ಮನ್ನು ಮತ್ತು ನಮ್ಮ ನಮಗೆ ಅಧ್ಯಕ್ಷರನ್ನು ಎಸ್ಕಾರ್ಟ್ನಲ್ಲಿ ಕರ್ಕೊಂಡೋಗಿ ವಿಚಾರವನ್ನು ವಿನಿಮಯ ಮಾಡಿದಾಗ, ನಿಮ್ಮನ್ನು ಮಂಡ್ಯದಲ್ಲಿ ಸಕ್ಕರೆ ಕಾರ್ಖಾನೆ ಹಾಳು ಮಾಡೋದಿಲ್ಲ, ಅಲ್ಲೇ ಉಳಿಸ್ಕೊಡ್ತೀನಿ, ನಾ ಸರ್ಕಾರದಿಂದ ಹಣ ತುಂಬಿಕೊಡ್ತೀನಿ ಅಂತೇಳಿ ನಮಗೆ ಮಾತು ಕೊಟ್ಟು, ಅದೇ ರೀತಿ ನಮಗೆ ಕ ಕ ನಮ್ಮ ಸರ್ಕಾರಿ ಮೈಸೂರು ಕಾರ್ಖಾನೆಯನ್ನು ಉಳಿಸ್ಕೊಡ್ಲಿಕ್ಕೆ ಹಣವನ್ನು ಕೊಟ್ಟರು. ಸರ್ಕಾರಿ ಫ್ಯಾಕ್ಟ್ರಿ ಅಡ್ಕೊ ಬರ್ತಾ ಇದೆ. ಈ
ಕಬ್ಬು ಬೆಳೆಗಾರರ ಒಕ್ಕೂಟದ ಗೌರವ ಅಧ್ಯಕ್ಷ ಅಂತ ಶ್ರೀ ಕೃಷ್ಣ ಶ್ರೀ ಕೃಷ್ಣಣ್ಣವರಿಗೆ ಈ ಸರಿಯ ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿರುವಂಥದ್ದು ನಿಜಕ್ಕೂ ನಮ್ಮ ಒಕ್ಕೂಟಕ್ಕೆ ಒಂದು ಗೌರವ ಅಂತ ನಾವು ಹೇಳ್ಕೊತೀವಿ. ಏನಕ್ಕೆ ಅಂದರೆ ಮೂವತ್ತು ವರ್ಷಗಳ ದೀರ್ಘಕಾಲದಿಂದ ಸಹಕಾರಿ ಕ್ಷೇತ್ರ ದುಡಿಯುವಂಥ ಎಲೆಮರೆಕಾಯಿಯಿಂದ ದುಡಿದಂಥವ್ರು ಶ್ರೀ ಕೃಷ್ಣನವರು. ಇವತ್ತು ಸರ್ಕಾರ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಟ್ಟಿರುವಂಥದ್ದು ಇವತ್ತೇನಾಗಿದೆ, ಹಣಬಲ ರಾಜಕೀಯ ಬಲ ಇರುವಂಥವ್ರಿಗೆ ಪ್ರಶಸ್ತಿ ಅನ್ನುವಂಥದ್ದನ್ನ ಸುಳ್ಳು ಮಾಡಿ ಕೇವಲ ಸೇವೆ ಮಾಡಿದಂಥವ್ರು ಸಿಕ್ಕಿದೆ ಅನ್ನೋದನ್ನ ಒಂದು ಸಾಬೀತು ಮಾಡುವ ಮಾಡುವಂಥ ರೀತಿಯಾಗಿದೆ ಈ ಪ್ರಶಸ್ತಿಯಿಂದ. ಈ ಪ್ರಶಸ್ತಿ ಜೊತೆಗೆ ಅವರು ಕೇವಲ ಸಹಕಾರ ಒಂದೇ ಅಂತಲ್ಲ, ಯಾವುದೇ ಒಂದು ಸಂಬಂಧಪಟ್ಟಂಥ ಜಿಲ್ಲಾ ಸಂಬಂಧಪಟ್ಟಂಥ ಯಾವುದೇ ಒಂದು ಸಹಕಾರಿ ಸಂಬಂಧದಲ್ಲಿ ಪ್ರತಿಯೊಂದು ಲೋಪದೋಷಗಳನ್ನು ಎತ್ತಿಡಿಯುವಂಥದ್ದು, ಅದಕ್ಕೆ ಪರಿಹಾರ ಕಂಡುಹಿಡಿಯುವಂಥ ಕೆಲಸದಲ್ಲಿ ಕಾಲದಿಂದ ಕೂಡ ಅವಿರತವಾಗಿ ಶ್ರಮ ಶ್ರಮಿಸ್ಕೊಂಡು ಬಂದಿದ್ದಾರೆ.
ಅದೆಲ್ಲ ಇವತ್ತು ಸರ್ಕಾರ ಗುರುತಿಸೋದಕ್ಕೆ ಅವರು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀವಿ. ಅದರಿಂದ ಮುಂದೆ
ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷರಾದ ಸಾತನೂರು ವೇಣುಗೋಪಾಲ್, ಕಾರ್ಯಾಧ್ಯಕ್ಷರಾದ ಗೊರವಾಲೆ ನಾಗೇಶ್, ಸಂಘಟನಾ ಕಾರ್ಯದರ್ಶಿ ಹೊಳಲು ಶಿವರಾಜ್, ಖಜಾಂಚಿ ಮಲ್ಲಿಗೆರೆ ಚಂದ್ರಶೇಖರ್, ತುಂಬುಕೆರೆ ಮಂಜುನಾಥ್, ಮುಖಂಡರುಗಳಾದ ಒಡ್ಡರಳ್ಳಿ ಚಂದ್ರಶೇಖರ್, ಸಾತನೂರು ಎಸ್ಆರ್ ರವಿ, ಕಲ್ಲಹಳ್ಳಿ ಶಿವರಾಮ್ ಹಾಗೂ ಕೋಣನಹಳ್ಳಿ ರುದ್ರೇಶ್ ಇನ್ನಿತರರು ಇದ್ದರು.